ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಸೂತಪುತ್ರ ಕರ್ಣ ಕಥೆಯ 28ನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ 29ನೇ ಅಧ್ಯಾಯವನ್ನು ಶುರು ಮಾಡೋಣ. ಅತ್ತೆ, ನೀವು ಮದುವೆ ಮಾಡುವಾಗ ಈ ಕಾಡನ್ನು ನೋಡಿನೂ ಮದುವೆ ಮಾಡಿದ್ರಾ ಎಂದು ಭಾಗ್ಯವತಿ ಕೇಳಿದರು. ಇಲ್ಲಮ್ಮ, ಇಂಥ ಕಾಡಲ್ಲಿ ನನ್ನ ಮಗಳಿರಬೇಕು ಅಂತ ಗೊತ್ತಾಗಿದ್ರೆ ಖಂಡಿತ ನಾನು ಈ ಮದುವೆ ಮಾಡ್ತಿರ್ಲಿಲ್ಲ. ಅಳಿಯಂದ್ರು ಆಗ ಅರಣ್ಯ ಇಲಾಖೆಯಲ್ಲಿ ನೌಕರಿಲಿದ್ರು, ಅದನ್ನು ನೋಡಿನೇ ಕೊಟ್ಟಿದ್ದು. ಆಮೇಲೆ ಅವ್ರ ಕೆಲಸಕ್ಕೆ ರಾಜೀನಾಮೆ ಕೊಟ್ಟರು. ಅದು ಕೂಡ ನಮಗೆ ಗೊತ್ತಿರಲಿಲ್ಲ. ಬೇರೆ ಕಡೆ ವರ್ಗ ಆಗಿದೆ ಅಂದಿದ್ರು. ನಮ್ಮ ಇಂದು ಹುಟ್ಟಿದಾಗ ಬಾಣಂತನಕ್ಕೆ ಅಂತ ಕೃಷ್ಣ ಪೇಟೆ ಮನೇಲಿದ್ಲು, ಆಮೇಲೆ ಇಲ್ಲಿಗೆ ಬಂದಿದ್ದು ಎಂದು ಸತ್ಯವತಿ ಹೇಳಿದರೆ ಭಾಗ್ಯವತಿಯ ಅನುಮಾನ ಮತ್ತಷ್ಟು ಹೆಚ್ಚಾಯಿತು. ಅಣ್ಣ ಇಲಾಖೆಯಲ್ಲಿದ್ದವರು ಯಾಕೆ ರಾಜೀನಾಮೆ ಕೊಟ್ಟರು? ಈ ಹಾಡಿ ಜನಗಳ ಬಳಿ ವಿಚಾರಿಸಿದ್ರೆ ಏನಾದರೂ ತಿಳಿಬಹುದು ಎಂದುಕೊಂಡಳಾದರೂ ಯಾರ ಬಳಿ ಕೇಳೋದು? ಅಣ್ಣಂಗೇನಾದರೂ ಗೊತ್ತಾದರೆ ಅತ್ತಿಗೆಗೆ ಕಷ್ಟ ಕೊಡ್ತಾರೆ ಅಷ್ಟೇ ಎನಿಸಿ ಸುಮ್ಮನಾದರು. ಮನದೊಳಗೆ ಅನುಮಾನದ ಹುತ್ತ ಬೆಳೆಯುತ್ತಲೇ ಇತ್ತು. ಇತ್ತ ಪೇಟೆಯಿಂದ ಹೊರಟ ಇಂದುಮತಿ ರಾತ್ರಿ 9 ಗಂಟೆ ಅಷ್ಟರಲ್ಲಿ ಹಾಡಿ ತಲುಪಿದ್ಲು. ಕರ್ಣ ಇಳಿಯಲಿ ಎಂದು ತಾನು ತಂದಿದ್ದ ಬ್ಯಾಗನ್ನು ಚೆನ್ನಯ್ಯನ ಕೈಲಿ ಕೊಟ್ಟು ಮನೆಯೊಳಗೆ ಕಳಿಸಿದ್ರೆ ಕರ್ಣ ತನಗಾಗಿ ತಂದ ವಸ್ತುಗಳ ಜೊತೆ ಇಳಿದು ಕಾಡಿನ ಒಳಗೆ ಕಳೆದು ಹೋದ. ತಾನು ಭೂಮಿ ಮಾಡುತ್ತಿದ್ದ ಕಡೆ ಕರ್ಣ ಬಂದರೆ ಸುಬ್ಬ ನಿದ್ದೆ ಮಾಡದೆ ಕಾದಿದ್ದ. ನಾನು ಬರಲ್ಲ ಅಂದಿದ್ನಲ್ಲ, ಯಾಕೆ ಕಾಯ್ತಿದ್ದೆ ಎಂದ ಕರ್ಣ. ಬರ್ತೀಯಾ ಅಂತ ಮನಸ್ಸು ಹೇಳ್ತಿತ್ತು. ಏನಾತು ಓದ್ ಕೆಲ್ಸ ಎಂದ ಸುಬ್ಬ. ನೋಡು, ನಾನು ಪ್ಯಾಟೆಗೋಗಿ ಏಟೊಂದೆಲ್ಲ ತಂದಿವ್ನಿ, ಇವನ್ನೆಲ್ಲ ಆಡಿಲಿಡಕ್ಕಾಗಲ್ಲ. ತನಗಾಗಿ ಇಂದುಮತಿ ಕೊಡಿಸಿದ ವಸ್ತುಗಳನ್ನೆಲ್ಲ ತೋರಿಸಿದ. ತುಂಬ ಒಳ್ಳೆ ಹೆಣ್ಮಗಳು ಅನ್ಸತ್ತೆ ಎಂದ ಸುಬ್ಬ. ಹೌದು, ಅಪ್ಪಂಗ್ ವಿರುದ್ಧ ಗುಣದ ಮಗಳು. ಪ್ಯಾಟೆ ಹೆಂಗೈತೆ ಗೊತ್ತಾ, ತಳುಕು ಬಳುಕು. ಅಯ್ಯೋ, ನಂಗಂತೂ ಒಂದೀಟು ಗೊತ್ತಾಗ್ಲಿಲ್ಲ. ಎಲ್ಲ ಅವಳೇ ಹೇಳ್ಕೊಟ್ಟಿದ್ದು. ನೆಲದ ಮೇಲೆ ನಮ್ಮಂಗೆ ಕೂತ್ಕೊಂಡು ಉಣ್ಣಲ್ಲ ಅವರು. ನಮ್ಮಂಗೆ ಬರೀ ಗಂಜಿ ಮುದ್ದೆ ಅಲ್ಲ, ಏನೇನಾ ತಿಂತಾರೆ, ಬೋ ರುಚಿಯಾಗಿತ್ತು ಎಂದು ಕರ್ಣ ಪೇಟೆಯನ್ನು ಹೊಗಳಿದ್ದು ಹೊಗಳಿದ್ದೆ. ಆ ಹಾಡೀಲಿ ಗೌಡನ ವಿರುದ್ಧ ನಿಲ್ಲೋ ಅಂತ ಜನನೂ ಅವರ. ಯಾರಿವನು, ಇವನಪ್ಪ ಅವ್ವ ಯಾರು ಕೇಳೋಣ, ನಂಗೆ ತಿಳಿದವರ ಎಂದು ಮನಸ್ಸಿನಲ್ಲೇ ಹೇಳಿಕೊಂಡ ಸುಬ್ಬ, ಈಟ್ ದಿನ ಆಗೈತೆ ನಿನ್ನ ಮನೆ ಬಗ್ಗೆ ಯೋಳೇ ಇಲ್ಲ ಎಂದ. ಹಂಗೆ ನೋಡಿದ್ರೆ ನೀನು ಯೋಳಿಲ್ಲ, ಯಾರು ನೀನು, ಎಲ್ಲಿಂದ ಬಂದೆ ಎಂದು ಮರುಪ್ರಶ್ನಿಸಿದ ಕರ್ಣ.
ನಂದೊಂದು ದೊಡ್ಡ ಕತೆ, ಮೊದಲು ನಿನ್ನ ಬಗ್ಗೆ ಹೇಳು ಎಂದ ಸುಬ್ಬ. ನನಗೆ ಹೇಳ್ಕೊಳ್ಳೋಕ್ಕೆ ನಂದು ಅಂತ ಯಾವ ಕತೆನೂ ಇಲ್ಲ. ನಂಗೆ ನಮ್ಮವ್ವ, ನಮ್ಮವ್ವಂಗೆ ನಾನು ಆಟೆಯ. ಹೆಸರಿಗೆ ಮಾವ ಅತ್ತೆ ಅವರೇ, ಅದು ಬಿಟ್ಟರೆ ಯಾರೂ ಇಲ್ಲ ಎಂದು ಚುಟುಕಾಗಿ ಕರ್ಣ ಹೇಳಿದಾಗ, ಅಪ್ಪ ಎಂದು ಮೆಲ್ಲನೆ ಕೇಳಿದ ಸುಬ್ಬ. ನಾನು ಹುಟ್ಟಿಸ್ದವನು ಯಾರು ಅಂತ ನನಗೇ ಗೊತ್ತಿಲ್ಲ. ನಮ್ಮ ಜೋಡಿ ಇರೋಕ್ಕಾಗ್ದವನು ಕಟ್ಕೊಂಡು ಏನಾಗಬೇಕಾಗಿದೆ? ಗೌಡನ್ ಬಿಟ್ರೆ ನಾನು ದ್ವೇಷ ಮಾಡೋ ಮತ್ತೊಬ್ಬ ವ್ಯಕ್ತಿ ಅಂದರೆ ನನ್ನ ಹುಟ್ಟಿಸ್ದವನು. ನಮ್ಮವ್ವ ಏಟು ಒಳ್ಳೇಳು ಗೊತ್ತಾ? ಗೌಡನ ವಿರುದ್ಧ ನಿಂತವಳಲ್ಲಿ ನಮ್ಮವ್ವನೇ ನನಗಿಂತ ಮೊದಲು. ನಂಗೊಂದು ಅಭ್ಯಾಸ ಐತೆ, ಹಾವುಗಳನ್ನ ಹಿಡಿದು ಕಾಡಿಗೆ ಬಿಡ್ತೀನಿ, ರಕ್ಷಣೆ ಮಾಡ್ತೀನಿ. ನನ್ನ ಎಲ್ಲ ಗುಣ ಒಪ್ಪೋ ನಮ್ಮವ್ವ ನಾನು ಹಾವಿಡಿಯೋದನ್ನ ಮಾತನ್ನ ವಿರೋಧಿಸ್ತಾಳೆ, ದಿಗ್ಲು ಬೀಳ್ತಾಳೆ. ನಾನು ಪ್ರತಿ ಸಾರ್ತಿ ಹಾವಿಡ್ದು ಬಂದಾಗಲೂ ಸಿಡ್ಲು ಮಾರಿ ಗುಡಿಗೆ ಕರ್ಕೊಂಡೋಗಿ ಭಂಡಾರ ಹಚ್ಚಿಸ್ಕೊಂಡು ಬಂದು ಪೈಸೆನೋ ಎರಡು ಪೈಸೆನೋ ಹುಂಡಿಗೆ ಹಾಕಿಸ್ತಾಳೆ. ಯಾಕೆ ಅಂತ ಕಾರಣ ಇಲ್ಲಿ ಮಠ ಗೊತ್ತಿಲ್ಲ. ಆದರೆ ಪ್ಯಾಟಿಗೆ ಹೋಗಬೇಕು ಅಂತ ಕಾಳಿಂಗ ಸರ್ಪನ ಹಿಡಿಯಕ್ಕೆ ಹೋಯ್ತೀನಿ ಅಂದಾಗ ಅವಾಗ ಮಾತ್ರ ಹೋಗ್ಬಾ ಅಂದ್ಲು. ಒಂದೊಂದಪ್ಪ ಅವಳೇನು ಅಂತ ಗೊತ್ತಾಗಕ್ಕಿಲ್ಲ. ಕರ್ಣ ಹೇಳ್ತಿದ್ರೆ ಸುಬ್ಬನ ಕಿವಿಗೆ ಕರ್ಣನ ಪ್ರತಿ ಮಾತುಗಳು ಕಾದ ಸೀಸೆಯಂತೆ ಬೀಳುತ್ತಿದ್ದರೆ ನಭೋಮಂಡಲದಲ್ಲಿ ಅಚ್ಚಳಿಯದೆ ಉಳಿದದ್ದ ಅವಳ ಮುಖಪಟಲದೊಂದಿಗೆ ಅವಳು ನೆನಪಾಗ್ತಾ ಇದ್ಲು. ಅನುಮಾನವೇ ಇಲ್ಲ, ಇಬ್ಬರೂ ಒಂದೇ ಎನಿಸಿ ನಡುಗುವ ಧ್ವನಿಯಲ್ಲಿ ನಿಮ್ಮವ್ವನ ಹೆಸರೇನು ಎಂದು ಕೇಳಿದ. ಕಲ್ಯಾಣಿ ಎಂದರೆ ಕರ್ಣ ಸುಬ್ಬನ ಮನಸ್ಸಿಗೆ ಮಹದಾನಂದ. ಕಲ್ಯಾಣಿ ಅನ್ನೋದು ಹೆಸರು ಮಾತ್ರವಲ್ಲ, ನನ್ನೆದೆಗೆ ತಂಪೆರೆದ ಒಂದು ಸುಂದರ ಪ್ರೇಮ ಭಾಷೆ, ನನ್ನೊಳಗಿನ ಜೀವಧನಿ. ಇವನಮ್ಮ ನನ್ನ ಕಲ್ಯಾಣಿನಾ? ಹಾಗಾದರೆ ಇವನು ನನ್ನ ಮಗನಾ? ಅಥವಾ ಕಲ್ಯಾಣಿ ಬೇರೆ ಮದುವೆ ಆದ್ಲಾ? ಇಲ್ಲ, ಆ ಅವಕಾಶನೇ ಇಲ್ಲ. ಇವನು ಹೇಳ್ತಿರೋ ಪ್ರಕಾರ ಇವನಿಗೆ ತನ್ನ ತಂದೆ ಯಾರು ಅಂತ ಗೊತ್ತಿಲ್ಲ. ಹಾಗಾದರೆ ಖಂಡಿತ ಕರ್ಣ ನನ್ನ ಮಗಾನೇ. ನನ್ನ ಮಗ ಅನ್ನೋದಕ್ಕೆ ಇವನಿಗಿರೋ ಹಾವುಗಳ ಮೇಲಿರೋ ಪ್ರೀತಿನೇ ಸಾಕು. ನನ್ನ ಗುಣನೇ ವಂಶವಾಹಿನಿಯ ಹಾಗೆ ಬಂದಿದೆ. ಆದರೆ ಇವನಿಗೆ ಗೌಡನಷ್ಟೇ ತನ್ನ ಹುಟ್ಟಿಸಿದವನ ಮೇಲೆ ಕೂಡ ದ್ವೇಷ ಇದೆ. ಈಗ ಅದು ನಾನೇ ಅಂದರೆ ನನ್ನ ಜೀವಂತ ಉಳಿಸಲ್ಲ. ಆದರೆ ಯಾವುದು ನನ್ನ ಕೈಲಿರಲಿಲ್ಲ. ಪಾಪ ಕಲ್ಯಾಣಿ ಎಷ್ಟು ಕಷ್ಟಪಟ್ಲೋ. ಆ ಗೌಡನ ವಿರುದ್ಧ ಆ ಹಾಡಿಲಿ ಬಾಳೋದು ಸುಲಭ ಅಲ್ಲ. ಒಬ್ಳೆ ಕೂಲಿ ಮಾಡಿ ಮಗನ್ನ ಈ ಮಟ್ಟಕ್ಕೆ ಬೆಳೆಸಿದ್ದಾಳೆ. ಗೌಡನ ವಿರುದ್ಧ ಇಷ್ಟೆಲ್ಲ ಸಾಧನೆ ಮಾಡುತ್ತಿದ್ದಾನೆ. ಇವನು ನನ್ನ ಮಗ ಅಂತ ಹೇಳ್ಕೊಳ್ಳೋಕ್ಕೆ ಹೆಮ್ಮೆ ಆಗುತ್ತೆ ಎಂದು ತನ್ನೊಳಗೆ ತರ್ಕ ಮಾಡುತ್ತಾ ತನಗಿಂತ ಎತ್ತರವಾಗಿ ಬಲಿಷ್ಠನಾಗಿ ಬೆಳೆದು ನಿಂತ ಮಗನ ಮುಖವನ್ನು ಹೆಮ್ಮೆಯಿಂದ ನೋಡಿದ ಕರ್ಣನ ಆಸರೆಯಲ್ಲಿದ್ದ ಸುಬ್ಬ ಸುಬ್ರಜಿತ್. ಏನು ಯೋಚನೆ ಮಾಡ್ತಿದ್ದೀಯಾ ಎಂದ ಕರ್ಣ. ಏನಿಲ್ಲ ಎಂದು ತಲೆಯಾಡಿಸಿದ ಸುಬ್ಬ ಕಲ್ಯಾಣಿಯನ್ನ ಭೇಟಿಯಾಗದ ಹೊರತು ಕರ್ಣನಿಗೆ ನಾನೇ ಇವನ ಅಪ್ಪನೆಂದು ಹೇಳುವುದು ಬೇಡವೆಂದು ನಿರ್ಧರಿಸಿ, ಇಲ್ಲ, ನೀನೇನೋ ಯೋಚನೆ ಮಾಡ್ತಿದ್ದೀಯಾ, ಏನೇಳು ಎಂದು ಕರ್ಣ ಮತ್ತೊಮ್ಮೆ ಕೇಳಿದ್ದ.
ನಿಮ್ಮವ್ವನ್ ನೋಡಬೇಕು, ಭೇಟಿ ಮಾಡಿಸು. ಕೇಳ್ಬಿಡ್ಲಾ? ಮನಸ್ಸಿನಲ್ಲಿ ಯೋಚನೆಯೊಂದು ಸುಳಿಯಿತು. ಹಾಗಾದರೆ ಮುದ್ದೆ ಕಿವುಚೆಸರು ಎಲ್ಲ ನನ್ನ ಕಲ್ಯಾಣಿ ಮಾಡಿದ್ದ? ನನ್ನ ಕಲ್ಯಾಣಿ ಕೈ ರುಚಿ ನನಗೆ ಗುರುತು ಸಿಗ್ಲಿಲ್ವಾ? ಎಲ್ಲಿ ಸಿಗೋಕೆ ಸಾಧ್ಯ? ವರ್ಷಗಳಿಂದ ಬಂಧನದಲ್ಲಿದ್ದ ನನಗೆ ನಾಲಿಗೆ ತನ್ನ ರುಚಿ ಗ್ರಹಿಸೋದನ್ನೇ ಮರ್ತಿದೆ. ಸುಬ್ಬ ಮತ್ತೊಮ್ಮೆ ಯೋಚನೆಗೆ ಜಾರಿದ್ರೆ, ಇವತ್ತ್ಯಾಕೋ ಭಾರಿ ಕನ್ಸು ಕಾಣ್ತಿದೀಯಾ ನಿಂಗೆ? ಎಂಡ್ರು ಮಕ್ಕಳು ಸಂಸಾರ ಅಂತ ಇದ್ರೆ ಏಳು, ಅವ್ರ ತಕ್ಕೆ ಕಳ್ಸೋಕೆ ಏನಾರ ಮಾಡ್ತೀನಿ. ಈ ಲೋಕದಾಗಿಲ್ಲ ನೀನು ಎಂದ ಕರ್ಣ. ಏನಿಲ್ಲ ಹೋಗು, ಸರಿ ರಾತ್ರಿ ಕಳೀತು, ನಿಮ್ಮವ್ವ ಕಾಯ್ತಿರ್ತಾಳೆ ಎಂದ ಸುಬ್ಬ. ನೀನು ನಿಮ್ಮವ್ವನೇ ನನ್ನ ಸಂಸಾರ ಸರ್ವಸ್ವ ಎಂದು ನಾಲಿಗೆ ತುದಿವರೆಗೂ ಬಂದ ಮಾತನ್ನು ತಡೆದುಕೊಂಡು, ಹ್ಞೂ ನಮ್ಮವ್ವ ಕಾಯ್ತಿರ್ತಾಳೆ ಎಂದು ಕರ್ಣ ಹೊರಟ. ಅವನು ಹೋದ ಬಳಿಕವೂ ಸುಬ್ರಜಿತ್ಗೆ ಕಲ್ಯಾಣಿ ಕರ್ಣನದ್ದೇ ನೆನಪು. ಆದಷ್ಟು ಬೇಗ ನಿನ್ನ ಭೇಟಿಯಾಗಬೇಕು ಕಲ್ಯಾಣಿ. ನಿನಗೆ ನಾನೆಲ್ಲಿ ಹೋದೆ ಏನಾದೆ ಅನ್ನೋ ಚಿಂತೆ ಕಾಡ್ತಿರುತ್ತೆ. ಗೌಡನ ಕಡೆಯವರು ನನ್ನ ಜೀವಂತ ಉಳಿಸಿರಲ್ಲ ಅಂದ್ಕೊಂಡಿರ್ತೀಯ. ಎಲ್ಲ ಸತ್ಯ ನಿನಗೆ ಬೇಗ ಗೊತ್ತಾಗಬೇಕು. ಹಾಗೆ ಆ ಗೌಡನ ದೌರ್ಜನ್ಯಕ್ಕೆ ಕೊನೆ ಆಡಲೇಬೇಕು. ಸಿಂಹದ ಹೊಟ್ಟೆಲಿ ಸಿಂಹನೇ ಹುಟ್ಟೋದು. ನನ್ನ ಮಗ ಬರೀ ಸಿಂಹ ಅಲ್ಲ, ಉಗ್ರ ನರಸಿಂಹ. ಗೌಡನ ಕರಳು ಬಗೆಯೋದು ಖಚಿತ ಎಂದುಕೊಳ್ಳುತ್ತಾ ಬಹಳ ವರ್ಷಗಳ ನಂತರ ನೆಮ್ಮದಿಯ ನಿದ್ರೆಗೆ ಜಾರಿದ್ದ. ಇತ್ತ ಹಾಡಿಗೆ ಬಂದ ಕರ್ಣ ಮನೆಗೆ ಬಂದಾಗ ಆ ನಸುಗತ್ಲಲ್ಲೂ ಮಗನ ಮುಖದಲ್ಲಿ ಏನನ್ನೋ ಸಾಧಿಸಿದ ಕಳೆಯನ್ನು ಗುರುತಿಸಿದ ಕಲ್ಯಾಣಿ, ಸಿಕ್ತೇನೋ ಕಾಳಿಂಗ ಎಂದು ಕೇಳಿದ್ಲು. ಇಲ್ಲ ಕಣವ, ಇಷ್ಟರಲ್ಲಿ ತಪ್ಪಿಸ್ಕಂತು ಎಂದು ಸುಳ್ಳೇಳಿದ. ಹೋಗ್ಲಿ ಬಿಡು, ಇನ್ನೊಂದಪ್ಪ ಹಿಡಿವಂತೆ ಎಂದ ಕಲ್ಯಾಣಿ, ಉಣ್ತೀಯಾ, ಗಂಜಿ ಕಾಯಿಸ್ಲಾ ಎಂದಳು. ಬ್ಯಾಡ ಮನಿಕ, ಹೊತ್ತಾಗದೆ ಎಂದು ಚಾಪೆ ಹಾಸಿಕೊಂಡು ಕಂಬಳಿ ಹೊದ್ದು ಕರ್ಣ ಮಲಗಿದರೆ, ಕಾಳಿಂಗ ಸಿಕ್ಕಿಲ್ಲ ಅಂತ ಕೂಸು ಬ್ಯಾಸರ ಮಾಡ್ಕೊಂಡಿದ್ದಾನೆ ಎಂದುಕೊಂಡಳು ಕಲ್ಯಾಣಿ. ನಾನು ಮಾಡ್ತಿರೋದನ್ನ ಹೆತ್ತ ತಾಯಿಯಿಂದ ಮುಚ್ಚಿಟ್ಟು ಭೂಮಿ ತಾಯಿ ಫಲ ಕೊಡು ಅಂದರೆ ಕೊಟ್ಟಾಳ? ಹೆತ್ತವಳ ಆಶೀರ್ವಾದ ಇಲ್ಲದೆ ಯಾವುದೂ ಕೈ ಹತ್ತಲ್ಲ. ಒಳ್ಳೆ ಸಮಯ ನೋಡಿಕೊಂಡು ಅವ್ವನ್ ತಾವ ಎಲ್ಲ ಹೇಳಬೇಕು. ಸುಬ್ಬನ ಸಹಾಯ ತಗಬೇಕು. ಅವ್ವನ್ನ ಒಪ್ಸೋಕ್ಕೆ, ಅವನಿಗೆ ಜನಾನ ಒಪ್ಸೋಕ್ಕೆ ಸಂದಾಗಿ ಬರುತ್ತೆ. ಭೂಮಿ ತೋರಿಸಿದ್ರೆ ಖಂಡಿತ ಖುಷಿ ಪಡ್ತಾಳೆ. ಅಲ್ಲದೆ ನಾನು ಹಾಡಿ ದಾಟಿ ಹೊರಗೆ ಹೋಗಿ ಬಂದಿವ್ನಿ, ಏನೂ ಆಗಿಲ್ಲ ಅಂದರೆ ಅವಳ ಭಯ ಸುಳ್ಳು ಅಂತ ಸಾಬೀತಾಗತ್ತೆ ಎಂದು ಆಲೋಚಿಸುತ್ತಿದ್ದ ಕರ್ಣನಿಗೆ, ನಮ್ಮವ್ವ ನನ್ನ ಬಿಟ್ಟು ಗಂಜಿನೂ ಕುಡಿಯಲ್ಲ. ಆದರೆ ನಾನು ಅವಳಿಲ್ಲಿ ಸಪ್ಪೆ ತಿಂತಿರುವಾಗ ನಾನು ಪ್ಯಾಟೆಗೋಗಿ ಥರಥರದ ರುಚಿ ರುಚಿಯಾಗಿ ಉಣ್ಕೊಂಡು ಬಂದಲ್ಲ, ಅವ್ವಂಗೆ ಪ್ಯಾಟೆಯಿಂದ ಒಂದು ಸೀರೆ ತವಿಕೆನಾದರೂ ತರಬೇಕಿತ್ತು ಎನಿಸಿ ಪಶ್ಚಾತ್ತಾಪ ಪಟ್ಟುಕೊಂಡ.
ಕರ್ಣನದ್ದು ಈ ಸ್ಥಿತಿಯಾದರೆ ಇಂದುಮತಿಯದು ಬೇರೊಂದು ಸ್ಥಿತಿ. ಸುಖದ ಸುಪ್ಪತ್ತಿಗೆಯಲ್ಲೇ ಕಷ್ಟಗಳ ಪರಿಚಯವೇ ಇಲ್ಲದೆ ಬೆಳೆದವಳಿಗೆ ಹಾಡಿಯ ದುಸ್ಥಿತಿ ತಿಳಿದಾಗ ಅರ್ಧ ನಲುಗಿದ್ರೂ ಕರ್ಣನಿಗೆ ಸಹಾಯ ಮಾಡಿ ಅವನೊಂದಿಗೆ ಬಾಳಬೇಕೆಂಬ ಗುರಿಯಿತ್ತು. ಆದರೆ ಇಂದು ಲಲಿತೆ ಹೇಳಿದ ಸತ್ಯವನ್ನು ಅವಳಿಗೆ ಆ ಕ್ಷಣಕ್ಕೂ ಅರಗಿಸಿಕೊಳ್ಳೋದಕ್ಕೆ ಆಗ್ತಾ ಇರಲಿಲ್ಲ. ಇದನ್ನು ಭಾಗ್ಯತೆ ಹತ್ರ ಹೇಳಲೇಬೇಕು, ಅವರೇ ಸರಿ ಇದಕ್ಕೆಲ್ಲ ಎಂದು ನಿರ್ಧರಿಸಿಕೊಂಡಳು. ಒಬ್ಬೊಬ್ಬರ ಆಲೋಚನೆ ಒಂದೊಂದು ರೀತಿ ಸಾಗ್ತಾ ಇದ್ರೆ ಲಲಿತೆಗೆ ಕ್ಷಣ ಕ್ಷಣಕ್ಕೂ ಭಯ ಬೆಂಬಿಡದೆ ಕಾಡ್ತಿತ್ತು. ಇಂದುಮತಿಯ ಮೇಲೆ ನಂಬಿಕೆ ಇದ್ರೂ ಅವ್ರ ಮನೆಯಲ್ಲಿ ಇವಳ ಮಾತನ್ನ ಕೇಳ್ತಾರಾ? ಅವಳು ಕರ್ಣಂಗೂ ಸಹಾಯ ಮಾಡಬೇಕು, ಅವಳಿಂದ ಸಾಧ್ಯನಾ ಇದೆಲ್ಲ? ಅಪ್ಪ ಅಮ್ಮಂಗೆ ಗೊತ್ತಾದರೆ ಸತ್ತೋಗ್ತಾರಷ್ಟೇ, ಅದಕ್ಕಿಂತ ನಾನೇ ಏನಾದರೂ ಮಾಡಿಕೊಂಡು ಸತ್ತೋಗ್ಬಿಡ್ಲಾ? ಮನಸ್ಸು ಸಡಿಲವಾದಾಗ ಕೆಟ್ಟ ಯೋಚನೆ ತಲೆಯಲ್ಲಿ ಬರ್ತಾಯಿತ್ತು. ಬೇಡ, ನಾನು ಆತ್ಮಹತ್ಯೆ ಮಾಡ್ಕೊಂಡು ಸತ್ತರೆ ನಂದೇ ತಪ್ಪು ಅನ್ನಂಗಾಗುತ್ತೆ. ನಾನೇನು ತಪ್ಪು ಮಾಡಿಲ್ಲ, ನಂಬಿ ಪ್ರೀತಿಸಿದ್ದೀನಿ, ಆ ನಂಬಿಕೆನ ಅವರು ದುರುಪಯೋಗ ಮಾಡ್ಕೊಂಡಿದ್ದಾರೆ. ನಾನು ಹೆದರಬಾರ್ದು, ಯಾವುದೇ ಕಾರಣಕ್ಕೂ ಅವರು ನನ್ನ ಮದುವೆ ಆಗಲೇಬೇಕು. ಕಷ್ಟನೋ ಸುಖನೋ ನಾನು ಧೈರ್ಯ ತಂದ್ಕೋಬೇಕು. ಈಗ ನಾನು ಶ್ರೀನಿವಾಸ ಅವ್ರ ಜೊತೆ ಚೆನ್ನಾಗಿರಬೇಕು. ಇದರಿಂದ ನನಗಷ್ಟೇ ಅಲ್ಲ, ಇಂದುಗೂ ಕೂಡ ಉಪಯೋಗ ಇದೆ. ಅಪ್ಪನ ದೌರ್ಜನ್ಯಕ್ಕೆ ಅಂತ್ಯ ಹಾಡೋಕೆ ಮಗನ್ನೇ ದಾಳವನ್ನಾಗಿ ಬಳಸ್ಕೋಬೇಕು. ಇದೇ ಸರಿ. ಲಲಿತೆ ತನ್ನೊಳಗೆ ದೃಢ ನಿರ್ಧಾರ ಮಾಡಿಕೊಂಡ್ಳು. ಇದ್ಯಾವುದರ ಅರಿವಿಲ್ಲದ ತಿರುಮಲೇಗೌಡ ತನ್ನ ಸಾಮ್ರಾಜ್ಯ ಸುರಕ್ಷಿತವಾಗಿದೆ ಎಂದು ನೆಮ್ಮದಿಯಾಗಿ ಚುನಾವಣಾ ಪ್ರಚಾರದಲ್ಲಿ ಪಾಲ್ಗೊಂಡು ಮುಂದೊಂದು ದಿನ ತಾನೂ ಕೂಡ ಕ್ಷೇತ್ರದ ಶಾಸಕನಾದಂತೆ ಕನಸು ಕಾಣುತ್ತಾ ನಿರುಮ್ಮಳನಾಗಿದ್ದ. ಶ್ರೀನಿವಾಸ ತನ್ನ ಕನಸಿನ ಲೋಕದಲ್ಲಿ ತೇಲುತ್ತಿದ್ದ. ಅಪ್ಪ ಮಗ ಇಬ್ಬರಿಗೂ ತಮ್ಮ ಬುನಾದಿಯ ಕಲ್ಲು ಜರುಗಿದ್ದು ತಿಳಿಯಲಿಲ್ಲ. ಸುಬ್ರಜಿತ್ತಂತೂ ಕಲ್ಯಾಣಿಯನ್ನು ವರ್ಷಗಳ ನಂತರ ಭೇಟಿಯಾಗಲು ತುದಿಗಾಲಲ್ಲಿ ನಿಂತಿದ್ದ. ಆದಷ್ಟು ಬೇಗ ನಡೆದ ಘಟನೆಯನ್ನು ವಿವರಿಸಬೇಕು ಎಂದು ಕಾಯ್ತಾ ಇದ್ದ. ಅತ್ತೆ, ನಿಮ್ಮ ಹತ್ರ ಒಂದು ವಿಷಯ ಮಾತಾಡಬೇಕಾಗಿತ್ತು. ಇಂದುಮತಿ ಬೆಳಗಾಗುವುದನ್ನೇ ಕಾದಿದ್ದು ಕೇಳಿದ್ಲು. ಏನಿಂದು ಅಂಥ ಮುಖ್ಯವಾದ ವಿಷಯ? ಮಂಚದ ತುದಿಯಲ್ಲಿ ಕೂರುತ್ತಾ ಕೇಳಿದ್ರು ಭಾಗ್ಯವತಿ. ಅತ್ತೆ, ನನ್ನ ಗೆಳತಿ ಲಲಿತೆ ಗೊತ್ತಲ್ವ ನಿಮಗೆ? ನಾವು ಪೇಟೆಯಿಂದ ಬಂದಮೇಲೆ ರಜೆ ಚೀಟಿ ನೋಟ್ಸ್ ಅಂತ ಆಗಾಗ ಶ್ರೀನಿವಾಸಣ್ಣ ನಮ್ಮ ಕಾಲೇಜ್ ಹತ್ರ ಹೋಗ್ತಿದ್ನಲ್ಲ, ಆಗ ಪರಿಚಯ ಮಾಡಿಕೊಂಡು ಅವಳ ಸ್ನೇಹ ಸಂಪಾದಿಸಿದಾನೆ ಎಂದು ಶುರು ಮಾಡಿ ಲಲಿತೆ ಹೇಳಿದ್ದನ್ನೆಲ್ಲ ಅತ್ತೆಗೆ ಹೇಳಿದ್ಲು ಇಂದು. ಇಂದುಮತಿಯ ಮಾತುಗಳನ್ನು ಕೇಳಿದ ಭಾಗ್ಯವತಿ, ನಮ್ಮ ಶ್ರೀನಿವಾಸ ಇಂಥ ಕೆಲಸ ಮಾಡಿದ್ದಾನ? ಅಯ್ಯೋ ದೇವ್ರೇ, ಆ ಹುಡುಗಿ ಜೀವನ, ಇವನವಳನ್ನು ಮದುವೆ ಆಗ್ತಾನ ಖಂಡಿತ, ನಂಬಿಕೆ ದ್ರೋಹಿ ಎಂದರು ಭಾಗ್ಯವತಿ. ನಾನು ಲಲಿತೆಗೆ ಮಾತು ಕೊಟ್ಟಿದ್ದೀನಿ ಅತ್ತೆ, ಅವಳ ಮದುವೆನ ಶ್ರೀನಿವಾಸಣ್ಣನ ಜೊತೆ ಮಾಡೇ ಮಾಡ್ತೀನಿ ಅಂತ, ಹೇಗಾದರೂ ಸಹಾಯ ಮಾಡಿ ನೀವು ಎಂದು ಕೈ ಮುಗಿದಳು ಇಂದುಮತಿ. ನನಗೆ ಅವಳ ಮೇಲೆ ನಂಬಿಕೆ ಇದೆ, ಅವಳು ಸುಳ್ಳು ಹೇಳ್ತಿಲ್ಲ.
ನಾನು ನೇರವಾಗಿ ನಿಮ್ಮ ಅಪ್ಪಯ್ಯನ ಹತ್ರ ಮಾತಾಡೋಕ್ಕೆ ಆಗಲ್ಲ. ಪೇಟೆಗೆ ಹೋದ ಕೂಡಲೇ ನಿಮ್ಮ ಮಾವನ ಹತ್ರ ಹೇಳಿ ಅವ್ರ ಕಡೆಯಿಂದ ಮಾತಾಡಿಸ್ತೀನಿ. ಆ ಹುಡುಗಿಗೆ ಧೈರ್ಯ ಹೇಳಿ ಬಂದಿದೀಯ ತಾನೇ, ಏನೂ ಹೆಚ್ಚು ಕಮ್ಮಿ ಮಾಡ್ಕೊಳ್ದಂಗೆ ಎಂದು ಭಾಗ್ಯವತಿ ಹೇಳಿದರೆ, ಆ ಅತ್ತೆ, ಅವಳಿಗೆ ನನ್ನ ಮಾತಿನ ಮೇಲೆ ನಂಬಿಕೆ ಇದೆ, ಏನೂ ಮಾಡ್ಕೊಳ್ಳಲ್ಲ ಎಂದಳು ಇಂದುಮತಿ. ಇಬ್ಬರಿಗೂ ಕಾಫಿ ತಂದಿದ್ದ ಕೃಷ್ಣವೇಣಿ ಬಾಗಿಲಲ್ಲೇ ನಿಂತು ಇಬ್ಬರ ಮಾತುಗಳನ್ನು ಕೇಳಿಸಿಕೊಂಡವರು ಕಾಫಿ ಲೋಟಗಳನ್ನು ಕೆಳಗೆ ಬೀಳಿಸಿದರು. ಮಗ ಗಂಡನ ಹಾದಿಯಲ್ಲಿ ಇರುವುದು ತಿಳಿದು ಬಹಳ ನೊಂದ್ಕೊಂಡು, ಅತ್ಗೆ ನೀವ್ಯಾವಾಗ ಬಂದ್ರಿ? ನಡುಗುವ ಸ್ವರದಲ್ಲಿ ಭಾಗ್ಯವತಿ ಕೇಳಿದ್ರು. ಒಳಗೆ ಬಂದು ಕುಳಿತ ಕೃಷ್ಣವೇಣಿ, ಇಂದು ಮಗಳೇ, ತಮಾಷೆ ಮಾಡಬೇಡ, ನೀನು ಹೇಳಿದ್ದೆಲ್ಲ ನಿಜಾನಾ? ಮತ್ತೊಮ್ಮೆ ಖಾತ್ರಿ ಮಾಡಿಕೊಳ್ಳಲು ಕೇಳಿದರು. ಇಂಥ ವಿಷಯದಲ್ಲಿ ಯಾರಾದರೂ ತಮಾಷೆ ಮಾಡ್ತಾರಾ ಅಮ್ಮ, ನಿಜಾನೇ ಹೇಳ್ತಿದ್ದೀನಿ ಎಂದಳು ಇಂದುಮತಿ. ಅಯ್ಯೋ ದೇವ್ರೇ, ಗರ್ಭ ನನ್ನದು, ಹಾಲುಣಿಸಿ ತುತ್ತಿಟ್ಟು ಸಾಕ್ದವಳು ನಾನು. ಆದರೆ ಮಗ ಹೊತ್ತಿರೋದೆಲ್ಲ ಅಪ್ಪನ ಗುಣಗಳನ್ನೇ. ಇಂಥವನಾಗ್ತಾನೆ ಅಂತ ಗೊತ್ತಾಗಿದ್ರೆ ಹುಟ್ಟಿದ ಕೂಡಲೇ ನಾನೇ ಸಾಯಿಸ್ಬಿಡ್ತಿದ್ನಲ್ಲ ಎಂದುಕೊಳ್ಳುವಾಗಲೇ ಅವರ ಉಸಿರಾಟದ ಗತಿ ಏರಿ ರಕ್ತದೊತ್ತಡ ಹೆಚ್ಚಾಗಿ ಮಂಚದ ಮೇಲೆ ಬಿದ್ದರು. ಭಾಗ್ಯವತಿ ಇಂದುಮತಿ ಇಬ್ಬರು ನೀರು ಕುಡಿಸಿ ಗಾಳಿ ಬೀಸಿ ಶುಶ್ರೂಷೆ ಮಾಡಿದ ಮೇಲೆ ಎಚ್ಚರವಾದರೂ ಎದೆ ಸಣ್ಣಗೆ ನೋಯುತ್ತಿತ್ತು. ಅಮ್ಮ, ನೀನು ಯೋಚನೆ ಮಾಡಬೇಡ, ಶ್ರೀನಿವಾಸಣ್ಣನ ಮದುವೆ ಲಲಿತೆ ಜೊತೆ ಮಾಡೋದು ನನ್ನ ಜವಾಬ್ದಾರಿ ಎಂದು ಇಂದುಮತಿ ಹೇಳಿದರೆ, ಬೇಡ ಎಂದು ಕಿಟ್ಟನೆ ಕಿರಿಚಿ, ಬೇಡ, ಯಾವುದೇ ಕಾರಣಕ್ಕೂ ಇವನ ಜೊತೆ ಆ ಹೆಣ್ಮಗಳ ಮದುವೆ ನಡೀಕೂಡ್ದು, ಇದು ಇಲ್ಲಿಗೆ ಕೊನೆ ಆಗಬೇಕು. ಇವರು ರಕ್ತ ಬೀಜಾಸುರನ ವಂಶಸ್ಥರು, ಬೆಳೀಕೂಡ್ದು ಇವರ ವಂಶ. ನಾನು ಅನುಭವಿಸಿದ್ದು ಸಾಕು, ಮತ್ತೊಂದು ಹೆಣ್ಣು ನನ್ನ ಹಾಗೆ ಕಷ್ಟಪಡೋದು ಬೇಡ. ಇವರಿಗೆ ಹೆಂಡತಿ ಅಂದರೆ ನಯಾ ಪೈಸದ ಮರ್ಯಾದೆ ಇಲ್ಲ. ಬಟ್ಟೆ ಬದಲಾಯಿಸ್ದಂಗೆ ದಿನಕ್ಕೊಂದು ಹೊಸ ಹೊಸ ಹೆಣ್ಣು ಬೇಕು, ಹೆಣ್ಣು ಬಾಕರು ಇವರು. ಆ ಹೆಣ್ಣಿನ ವಯಸ್ಸು ಲೆಕ್ಕಕ್ಕಿಲ್ಲ, ಒಟ್ನಲ್ಲಿ ಹೆಣ್ಣು ಬೇಕು ಅಷ್ಟೇ. ಏನೋ ನಂಬಿ ಕಾಲ್ ಜಾರಿದ್ದಾಳೆ. ಈ ವಿಷಯ ಹೀಗೆ ಗುಟ್ಟಾಗಿರಲಿ. ಬೇಗ ಆ ಹುಡುಗಿನ ಬೇರೆ ಕಡೆ ಕೊಟ್ಟು ಮದುವೆ ಮಾಡೋಕೆ ಹೇಳು ಅವರಪ್ಪ ಅಮ್ಮಂಗೆ. ಹಣಕಾಸಿನ ತೊಂದರೆ ಇದ್ದರೆ ನನ್ನವೇ ಒಡವೆ, ರೇಷ್ಮೆ ಸೀರೆ, ಖರ್ಚಿಗೆ ದುಡ್ಡು ಕೂಡ ಕೊಡ್ತೀನಿ. ಯಾರಿಗೆ ಬೇಕು ಈ ಅಲಂಕಾರ ಆಡಂಬರ, ಹೆಣಕ್ಕೆ ಶೃಂಗಾರ ಮಾಡ್ದಂಗೆ ಎಂದು ಹಣೆ ಬಡಿದುಕೊಂಡು ಕೃಷ್ಣವೇಣಿ ಅಳುತ್ತಿದ್ದರೆ, ಕರ್ಣನ ಮೂಲಕ ತಿಳಿತಿದ್ದ ಇಂದುಮತಿ ಹೊಸ ವಿಷಯ ಎನ್ನಿಸದೇ ಇದ್ರೂ ಅಮ್ಮನ ಸ್ಥಿತಿ ಕಂಡು ಮರುಕಪಟ್ಟಳು. ಭಾಗ್ಯವತಿಗೆ ಇದು ಹೊಸ ವಿಷಯ. ಸಿಡಿಲು ಬಡಿದಂತಾಗಿ ಗರ ಬಡಿದಂತೆ ಕೂತಲ್ಲಿಯೇ ಕುಳಿತವರು ಸಾವರಿಸಿಕೊಂಡು, ಅತ್ಗೆ ಏನು ಹೇಳ್ತಿದ್ದೀರಾ ನೀವು? ಇದೆಲ್ಲ ನಿಮ್ಗೆ ಹೇಗೆ ಗೊತ್ತು? ಹಾಗಾದರೆ ನೀವಿಲ್ಲಿ ಸಂತೋಷವಾಗಿಲ್ವಾ ಮತ್ತೆ? ಹೇಗತ್ಗೆ ಏನೂ ಸಮಸ್ಯೆನೇ ಇಲ್ಲ ಅನ್ನೋ ಹಾಗಿದ್ದೀರಲ್ಲ, ಹೇಗೆ ಸಾಧ್ಯ?
ಹೆಣ್ಣು ಏನನ್ನ ಬೇಕಾದರೂ ಹಂಚ್ಕೋತಾಳೆ, ಆದರೆ ಗಂಡನ್ನಲ್ಲ. ಹೇಗತ್ಗೆ ಇದೆಲ್ಲ? ಎದೆಯಲ್ಲಿ ಜ್ವಾಲಾಮುಖಿ ಇಟ್ಕೊಂಡು ಇಷ್ಟು ನೆಮ್ಮದಿಯಾಗಿ ಇರೋ ಥರ ಇದ್ದೀರಲ್ಲ ಎಂದರು ಭಾಗ್ಯವತಿ. ಎಷ್ಟೇ ಕಷ್ಟ ಬರಲಿ, ಏನಾದರೂ ಆಗಲಿ, ಹೆಣ್ಣು ಗಂಡನ ಮನೇಲೇ ಇರಬೇಕಲ್ವಾ ಭಾಗ್ಯ? ನಾನು ತವರ್ ಮನೆಗೆ ಬಂದು ಕೂತ್ರೆ ನನ್ನ ಮಕ್ಕಳು ಗತಿ ಎಂದು ಕೃಷ್ಣವೇಣಿ ಹೇಳಿದಾಗ ಭಾಗ್ಯವತಿಗೆ ಕೇಡೆನ್ನಿಸಿತು. ಇಂದುಮತಿಗೆ ಎಲ್ಲ ತಿಳಿದು ಏನೂ ಮಾಡಲಾಗದಂತಹ ಪರಿಸ್ಥಿತಿ. ಅಜ್ಜಿ ಕೇಳಿಸ್ಕೊಂಡ್ರೆ ತುಂಬ ನೊಂದ್ಕೋತಾರೆ ಎಂದಳು ಇಂದುಮತಿ. ಹೌದು, ಅಮ್ಮಂಗಾಗ್ಲಿ ಅಣ್ಣಂಗಾಗ್ಲಿ ಇದ್ಯಾವುದೂ ಗೊತ್ತಾಗಬಾರ್ದು ಎಂದು ಕೃಷ್ಣವೇಣಿ ಕಣ್ಣೊರೆಸಿಕೊಂಡು ಏನೂ ಆಗೇ ಇಲ್ಲವೆಂಬಂತೆ ಹೊರನಡೆದರು. ಅವರ ಮಾನಸಿಕ ಗಟ್ಟಿತನಕ್ಕೆ ಇಂದುಮತಿ ಭಾಗ್ಯವತಿ ಬೆರಗಾಗಿದ್ರು. ಇಂದು ಭಾಗ್ಯವತಿಯ ಮುಖವನ್ನೊಮ್ಮೆ ನೋಡಿದ್ಲು. ಈ ವಿಷಯ ಗೊತ್ತಾಗಿನೇ ಇಷ್ಟು ನೊಂದ್ಕೊಂಡಿದ್ದಾರೆ ಅತ್ತೆ, ಇನ್ನು ಹಾಡಿ ವಿಷಯ ಗೊತ್ತಾದರೆ ಅಷ್ಟೇ ಎಂದುಕೊಂಡು ಅತ್ತೆ ಮುಖ ತೊಳೆದು ಬರ್ತೀನಿ ಎಂದು ಹೊರ ನಡೆದಳು. ಕರ್ಣನ್ನ ಭೇಟಿಯಾಗಬೇಕು, ನಾನು ಪರೀಕ್ಷೆ ಮುಗಿಸಿ ಬರೋವರೆಗೂ ಅವನಿಲ್ಲಿ ಯಾವುದೇ ಅನುಮಾನ ಬರದೆ ಇರೋ ಹಾಗೆ ಇರಬೇಕು ಎಂದುಕೊಳ್ಳುತ್ತಲೇ ಮುಖ ತೊಳೆದು ಹೊರಗೆ ಅಂಗಳದ ಕಡೆ ನಡೆದಳು. ಹಾಡಿಯ ಜನ ಆಗಲೇ ಕೂಲಿಗಾಗಿ ಬಂದು ನಿಂತಿದ್ರು. ಅಪ್ಪ ಹೇಳಿದಂತೆ ಅವರಿಗೆ ಮುಖ ತೋರಿಸ್ದಂಗಿರೋದು ಸರಿಯಲ್ಲ ಎನ್ನಿಸಿ ಮುಖ ಒರೆಸಿಕೊಳ್ಳುತ್ತಲೇ ಬಂದು ಚೆನ್ನಯ್ಯನ ಪಕ್ಕ ನಿಂತಳು. ಅವಳ ಅನಿರೀಕ್ಷಿತ ಆಗಮನದಿಂದ ಚೆನ್ನಯ್ಯ ಕೊಂಚ ವಿಚಲಿತನಾದರೆ ಹಾಡಿಯ ಜನರೆಲ್ಲ ಪ್ರಕೃತಿದೇವಿಯೇ ಜೀವ ತಳೆದು ಬಂದು ನಿಂತಂಥ ರೂಪವನ್ನು ಕಂಡು ಬೆಕ್ಕಸ ಬೆರಗಾಗಿ ನೋಡ್ತಾ ಇದ್ರು. ಚಿಕ್ಕಮ್ಮೋರೇ, ನೀವು? ಚೆನ್ನಯ್ಯ ಸಾವರಿಸಿಕೊಂಡು ಕೇಳಿದರೆ, ಯಾಕೆ ಬರಬಾರ್ದಾ ಎಂದಳು ಇಂದುಮತಿ. ಹಂಗಲ್ಲ ಎಂದವನು ಮುಂದೆ ಮಾತನಾಡಲು ತೋಚದೆ ಮುಖ ಮುಖ ನೋಡ್ದ. ನಮಸ್ಕಾರ ಎಲ್ರಿಗೂ ಎಂದು ಇಂದುಮತಿ ಕೈ ಮುಗಿದರೆ ಹಾಡಿಯ ಜನರೆಲ್ಲ ಭಯದಿಂದಲೇ ಕೈ ಜೋಡಿಸಿದ್ರು. ಸೂಕ್ಷ್ಮವಾಗಿ ಗಮನಿಸಿದ ಇಂದುಮತಿ, ಯಾಕೆಲ್ರೂ ಭಯ ಪಡ್ತಾ ಇದ್ದೀರಾ? ನನ್ನ ಪರಿಚಯ ಇಲ್ಲ ಅಲ್ವಾ? ನಾನು ತಿರುಮಲೇಗೌಡರ ಮಗಳು, ನನ್ನ ಹೆಸರು ಇಂದುಮತಿ ಅಂತ ಎಂದು ತನ್ನ ಪರಿಚಯ ಮಾಡಿಕೊಂಡ್ಲು. ಚಿಕ್ಕಮ್ಮೋರು ಏಟ್ ಸಂದಾಕವ್ರಲ್ವಾ? ಗುಂಪಲ್ಲಿ ಕುಸು ಕುಸು ಮಾತು ಶುರುವಾಗಿತ್ತು. ಸದ್ದು ಎಂದು ಚೆನ್ನಯ್ಯ, ಅಮ್ಮೋರ್ ಪರಿಚಯ ಆಯ್ತಲ್ಲ, ಎಲ್ಲರೂ ನಿಮ್ಮ ಕೆಲ್ಸಗಳಿಗೆ ಹೋಗಿ ಹೂಂಕರಿಸಿ ಹೇಳಿದಾಗ ಹಾಡಿಯ ಜನರೆಲ್ಲ ಕ್ಷಣಾರ್ಧದಲ್ಲಿ ಖಾಲಿಯಾಗಿದ್ರು. ಎಲ್ಲರೂ ಹೋದ ಬಳಿಕ, ಅಮ್ಮೋರೇ ನೀವು ಬರಬಾರ್ದಿತ್ತು, ಗೌಡ್ರಿಗೆ ಗೊತ್ತಾದರೆ ನನ್ನ ಬೈತಾರೆ ಎಂದ ಚೆನ್ನಯ್ಯ. ಗೊತ್ತಾದರೆ ತಾನೇ ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ ಯಜಮಾನಿಯ ಗತ್ತಿನಲ್ಲಿ ಹೇಳಿ ಒಳ ಹೋದವಳನ್ನು ನಿಬ್ಬೆರಗಾಗಿ ನೋಡುತ್ತಾ ನಿಂತ ಚೆನ್ನಯ್ಯ.
ಅಂದು ಕೂಲಿಗೆ ತಡವಾಗಿ ಬಂದ ಕರ್ಣನಿಗೆ ಎದುರಾಗಿ ಸೇವಂತಿ ಸಿಕ್ಕವಳು, ಕರ್ಣ, ಗೌಡ್ರಿಗೆ ಮಗಳಿದ್ದಾಳೆ ಕಣೋ, ಏಟ್ ಸಂದಾಕವಳೆ ಅಂತೀಯ, ನಮಗೆ ಕೈ ಮುಗ್ದು ನಮಸ್ಕಾರ ಮಾಡಿಳು ಅಂತೀನಿ ಎಂದಳು. ಹೌದಾ, ಗೌಡ್ರು ಮಗಳು ಅಂದರೆ ಸೊಕ್ಕಿರ್ಬೇಕಲ್ವಾ? ಬೇಕೆಂದೇ ಕೇಳಿದ. ತಾನಲ್ಲದೆ ಮತ್ತೊಬ್ಬರ ಬಾಯಿಯಿಂದ ಇಂದುಮತಿಯ ಗುಣಗಾನ ಕೇಳುವುದೇ ಅವನಿಗೆ ಹಿತ. ನಮಗೆ ಕೈ ಮುಗಿದ್ರು ಅಂತ ಹೇಳ್ತಿದ್ದೀನಿ, ಅರ್ಥ ಆಗ್ತಿಲ್ವ ನಿಂಗೆ? ಸೇವಂತಿ ಈಗ ಹುಸಿಕೋಪ ನಟಿಸಿ ಹೇಳಿದಾಗ, ಅರ್ಥಾತು ಬಿಡು, ಯಾಕಂಗೆ ಸೆಟ್ಕೋತೀಯ ಎಂದ ಕರ್ಣ. ನೋಡಕ್ಕೆ ಬೋಸ್ ಅಂದಾಗವ್ರೆ ಕಣ, ನಮ್ಮ ಹಾಳಿಲೇನಾರ ಅಂತ ಸುಂದ್ರಿ ಇದ್ದಿದ್ರೆ ಆ ಗೌಡ ಯಾವತ್ತೋ ಉರ್ದು ಮುಕ್ಕಿರೋನು. ಅದೇ ಶ್ರೀಮಂತರು ಮನೆ ಹೆಣ್ಣಾಗಿರೋ ಹೊತ್ತಿಗೆ ನೋಡು ಎಂದಳು ಸೇವಂತಿ. ನೀನು ಸಂದಕ್ಕೆ ಇದೀಯ, ಒಳ್ಳೇರು ಅಂದಲ್ಲ ಬಿಡು, ಒಳ್ಳೇದಾಗ್ಲಿ ಎಂದು ಕರ್ಣ ಅಲ್ಲಿಂದ ಸರಿದು ಹೋದರೆ ಕರ್ಣನ ಮಾತುಗಳೇ ಕಿವಿಯಲ್ಲಿ ಮಾರ್ದನಿಸುತ್ತಿದ್ದವು. ನಾನು ಸಂದಾಕಿದ್ದೀನಿ ಅಂದರೆ ಕರ್ಣ ನನ್ನ ಪಿರುತಿ ಮಾಡ್ತಾವನ? ಕಮರಿ ಹೋಗಿದ್ದ ಆಸೆ ಮತ್ತೆ ಚಿಗುರಿತ್ತು ಸೇವಂತಿಗೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.